ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರ್ಷದ ಮೊದಲ ಹಬ್ಬ ಅಂತಾನೆ ಹೇಳ್ಬೋದು ಮಕರ ಸಂಕ್ರಾಂತಿ ಹಬ್ಬವನ್ನ ಹಳ್ಳಿ ಕಡೆ ಯಾವ ರೀತಿ ಆಚರಣೆಯನ್ನ ಮಾಡ್ತಾರೆ, ಮಕರ ಸಂಕ್ರಾಂತಿ ಹಬ್ಬದ ಸ್ನಾನ, ದಾನ ಮತ್ತು ಪೂಜೆಯ ಮಹತ್ವವೇನು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಹಳ್ಳಿಗಳಲ್ಲಿ
ವ್ಯವಸಾಯವನ್ನ ಮಾಡುವಾಗ ಯಾವುದೇ ಒಂದು ಮಿಷನ್ಗಳ ಬಳಸದೆ ಪ್ರತಿಯೊಬ್ಬರು ರೈತರು ಕೂಡ ಹೊಲವನ್ನ ಬಿತ್ತುತ್ತಾಯಿಂದ ಹಿಡಿದು ಬೆಳೆದು ದವಸ ಧಾನ್ಯಗಳ ಮನೆಗೆ ತಗೊಂಡು ಹೋಗುವ ತನಕ ಎಲ್ಲರೂ ಕೂಡ ರೈತರೇ ತಮ್ಮ ಕೈಯಿಂದ ಎಲ್ಲವನ್ನು ಕೂಡ ಮಾಡ್ತಿದ್ರು. ಅದರ ಒಂದು ಪ್ರತಿಫಲವಾಗಿ ಅದರ ಒಂದು ದವಸ ಧಾನ್ಯಗಳು ತಮ್ಮ ಕೈಗೆ ಸಿಗುವಂತ ಒಂದು ಸಂತೋಷ ದಿನವನ್ನ ಸುಗ್ಗಿ ಅಂತ ಆಚರಣೆ ಮಾಡಿ ಈ ರೀತಿಯಾಗಿ ತಾವು ಬೆಳೆದಂತ ಪ್ರತಿಯೊಂದು ಫಸಲುಗಳನ್ನ ಹಾಕಿ ಅವಕ್ಕೆ ಪೂಜೆಯನ್ನ ಸಲ್ಲಿಸಿ ಜೊತೆಗೆ ವ್ಯವಸಾಯವನ್ನ ಮಾಡುವಂತ ಪ್ರತಿಯೊಂದು ಉಪಕರಣಗಳನ್ನು ಕೂಡ ಈ ದಿನ ಪೂಜೆಯನ್ನ ಮಾಡ್ತಾರೆ. ಜೊತೆಗೆ ಹಸುಗಳಿಗೂ ಕೂಡ ಈ ದಿನ ಪೂಜೆಯನ್ನ ಸಲ್ಲಿಸ್ತಾರೆ. ತಾವು ಬೆಳೆದಂತ ಬೆಳೆಗಳನ್ನ ಪ್ರತಿಯೊಬ್ಬರಿಗೂ ಕೂಡ ದಾನವನ್ನಾಗಿ ಮಾಡ್ತಾರೆ. ಅದನ್ನೇ ಮಕರ ಸಂಕ್ರಾಂತಿ ಅಥವಾ ಸುಗ್ಗಿ ಹಬ್ಬ ಅಂತ ಹಳ್ಳಿ ಕಡೆ ಆಚರಣೆಯನ್ನ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಯಾವುದು ಕೂಡ ಮಿಷನ್ಗಳು ಇರಲಿಲ್ಲ. ಬಡಿಯೋದು, ತೂರೋದು, ಹೊಲ ಉಳುವುದು, ಜೊತೆಗೆ ಒಂದು ಕಳೆ ಕೀಳುವುದು ಸಮೇತ ಎಲ್ಲರೂ ಕೂಡ ರೈತರೇ ಮಾಡ್ತಿದ್ರು. ನೋಡಿ, ಈ ರೀತಿಯಾಗಿ ಅವರು ಬೆಳೆದಂತ ಸಂತೋಷದ ಒಂದು ಕ್ಷಣಗಳನ್ನ ಈ ರೀತಿಯಾಗಿ ಅವರು ವ್ಯಕ್ತನ ಪಡಿಸ್ತಾ ಇದ್ರು. ನಾನು ಬೆಳೆದಂತ ಬೆಳೆಗಳನ್ನ ಕೊನೆಯ ದಿನ ಮನೆಗೆ ತೆಗೆದುಕೊಂಡು ಹೋಗುವ ದಿನವನ್ನ ಕಡೆಗಣ ಅಂತ ಮಾಡ್ತಿದ್ರು. ಕಣವನ್ನ ಮಾಡಿ ಲಾಸ್ಟ್ನಾಗಿ ಪ್ರತಿಯೊಂದು ದವಸ ಧಾನ್ಯಗಳ ಕೆಲಸವೆಲ್ಲ ಮುಗಿದು ಅವುಗಳನ್ನೆಲ್ಲ ಮನೆಗೆ ಕೊಂಡೊಯ್ಯುವಂತ ಸಮಯದಲ್ಲಿ ಕಡ್ಗಣ ಅಂತ ಮಾಡ್ತಿದ್ರು. ಅವಾಗ ಈ ರೀತಿಯಾಗಿ ಪ್ರತಿಯೊಂದು ಉಪಕರಣಗಳನ್ನ ವ್ಯವಸಾಯಕ್ಕೆ ಬಳಸಿರುವಂತ ಉಪಕರಣಗಳನ್ನ ಈ ರೀತಿಯಾಗಿ ಇಟ್ಟು ಪೂಜೆಯನ್ನ ಸ ಪೂಜೆಯನ್ನ ಸಲ್ಲಿಸಿ ನೈವೇದ್ಯವನ್ನ ಏನಾದ್ರೂ ಇಟ್ಟು ದವಸ ಧಾನ್ಯಗಳಿಗೆಲ್ಲ ಪೂಜೆಯನ್ನ ಸಲ್ಲಿಸಿ ದವಸ ಧಾನ್ಯಗಳಿಗೆ ಪೂಜೆಯನ್ನ ಸಲ್ಲಿಸಿ ಅಲ್ಲಿ ಬಂದಿರುವಂತರಿಗೆ ಅವುಗಳನ್ನ ದಾನವನ್ನಾಗಿ ನೀಡುವಂಥದ್ದು ಸುಗ್ಗಿ ಹಬ್ಬ ಅಂತ ಹಳ್ಳಿ ಕಡೆಯಲ್ಲಿ ಈಗಲೂ ಕೂಡ ಆಚರಣೆಯನ್ನ ಮಾಡ್ಕೊಂತ ಬಂದಿದ್ರೆ. ಆದ್ರೆ ಹಿಂದಿನ ಕಾಲದಷ್ಟು ರೀತಿಯಾಗಿ ಈಗ ಯಾರು ಕೂಡ ಮಾಡಲ್ಲ, ಎಲ್ಲ ಮಿಷನ್ಗಳು ಮಾಡ್ತವೆ. ಆದ್ರೂ ಕೂಡ ಈಗಲೂ ಕೂಡ ಬೆಳೆದಿರುವಂತ ಕೆಲವೊಂದು ಧಾನ್ಯಗಳನ್ನ ದಾನವನ್ನ ಮಾಡ್ತಾರೆ ಸುಗ್ಗಿ ಹಬ್ಬದ ದಿನ ಅಂತ. ಸೂರ್ಯನು ತನ್ನ ದಿಕ್ಕನ್ನ ಬದಲಾಯಿಸುವಂತ ಒಂದು ಸಮಯ ಅಂತಾನೆ ಹೇಳ್ಬೋದು. ಇದು ಉತ್ತರಾಯಣ ಸಮಯ ಅಂತ ಹೇಳ್ತಾರೆ. ಆದ್ರಿಂದ ಸೂರ್ಯನಿಗೆ ಅರ್ಘ್ಯವನ್ನ ಬಿಟ್ಟು ಪೂಜೆಯನ್ನ ಸಲ್ಲಿಸುವುದು ಮಕರ ಸಂಕ್ರಾಂತಿಯಲ್ಲಿ ಬಹಳನೇ ಮುಖ್ಯವಾದದ್ದು. ಈ ರೀತಿ ಮಾಡೋದ್ರಿಂದ ಆರೋಗ್ಯ ಆಯಾಸ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಹಿರಿಯರು ನೀವು ನೋಡಿರ್ಬೋದು, ಅವರು ಬೆಳಿಗ್ಗೆನೆ ಅವರು ಕೈಕಾಲು ಮುಖ ತೊಳೆದುಕೊಂಡು ಸೂರ್ಯನಿಗೆ ನಮಸ್ಕಾರವನ್ನ ಮಾಡಿ ಅರ್ಘ್ಯವನ್ನ ಬಿಡ್ತಾರೆ. ಇದು ಪ್ರತಿಯೊಬ್ಬರು ಕೂಡ ನೀವು ಗಮನಿಸಿರ್ಬೋದು. ಯಾಕಂದ್ರೆ ಈ ದಿನ ಮಕರ ಸಂಕ್ರಾಂತಿಯಲ್ಲಿ ಆರು ತಿಂಗಳು ಉತ್ತರಾಯಣ, ಆರು ತಿಂಗಳ ದಕ್ಷಿಣಾಯಣ ಅಂತ ಹೇಳ್ತಾರೆ. ಉತ್ತರಾಯಣ ಒಂದು ಫಲಗಳನ್ನ ತಂದು ಕೊಡುವಂತ ದಿನ ಅಂತ ಹೇಳ್ತಾರೆ. ಆದ್ರಿಂದ ಆರೋಗ್ಯ ಆಯಾಸಕ್ಕಾಗಿ ಪ್ರತಿಯೊಬ್ಬರು ಕೂಡ ಮಕರ ಸಂಕ್ರಾಂತಿಯ ದಿನ ಸೂರ್ಯನಿಗೆ ಪೂಜೆಯನ್ನು ಸಲ್ಲಿಸಿ ಅರ್ಘ್ಯವನ್ನು ಬಿಡೋದು ಬಹಳನೇ ಮುಖ್ಯವಾದುದು ಅಂತ ಹೇಳಲಾಗುತ್ತೆ. ಮಕರ ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ಸುಗ್ಗಿ ಹಬ್ಬವನ್ನು ಆಚರಣೆಯನ್ನ ಮಾಡೋದು, ಅಂದರೆ ದವಸ ಧಾನ್ಯಗಳಿಗೆ ಪೂಜೆಯನ್ನು ಸಲ್ಲಿಸುವುದು, ಜೊತೆಗೆ ಸೂರ್ಯನಿಗೆ ನಮಸ್ಕಾರವನ್ನು ಅರ್ಪಿಸಿ ನಾವು ಒಂದು ಅರ್ಘ್ಯವನ್ನು ನೀಡುವಂಥದ್ದು. ಅದಾದ ಮೇಲೆ ನಾವು ದವಸ ಧಾನ್ಯಗಳನ್ನು ಮನೆಗೆ ತಗೊಂಡು ಬರುವುದು, ಇದು ಒಂದು ರೀತಿ ನಿಯಮಗಳು. ಹಳ್ಳಿ ಕಡೆ ತುಂಬಾನೇ ಇದು ಒಂದು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾರೆ ಈ ಹಬ್ಬವನ್ನು. ಮತ್ತೆ ಗೋವುಗಳಿಗೂ ಅಷ್ಟೇ ಈ ದಿನ ಪೂಜ್ಯ ಭಾವದಿಂದ ಕಾಣುವಂಥದ್ದು ಬಹಳನೇ ವಿಶೇಷತೆ. ಜೊತೆಗೆ ಮನೆಯಲ್ಲೂ ಕೂಡ ಅಷ್ಟೇ ತಾವು ಬೆಳೆದಂಥ ಒಂದು ಕಡಲೆಕಾಯಿ ಆಗಿರ್ಬೋದು ಅಥವಾ ಅವರೆಕಾಯಿ ಆಗಿರ್ಬೋದು, ಪ್ರತಿಯೊಂದು ಹಣ್ಣುಗಳನ್ನು ಕೂಡ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಸಲ್ಲಿಸುವಂಥದ್ದು ಈ ದಿನ ಬಹಳನೇ ವಿಶೇಷ. ನೀವು ಸಂಕ್ರಾಂತಿ ಅಂದರೆ ನೋಡ್ಬೋದು, ಪ್ರತಿಯೊಬ್ಬರು ಮನೆ ಬಾಗಿಲಲ್ಲೂ ಕೂಡ ವಿಶೇಷವಾದ ರಂಗೋಲಿಗಳು, ಪೊಂಗಲ್ ರಂಗೋಲಿ, ಕಬ್ಬುಗಳಿಂದ ಅಲಂಕಾರವನ್ನು ಮಾಡಿ ಹಲವಾರು ಬಣ್ಣ ಬಣ್ಣಗಳಿಂದ ರಂಗೋಲಿಯನ್ನು ಹಾಕಿ ಈ ದಿನ ಪೂಜೆಯನ್ನು ಸಲ್ಲಿಸ್ತಾರೆ. ಯಾಕಂದರೆ ಈ ವರ್ಷ ಯಾರು ಹೆಚ್ಚು ಸುಖ ಸಂತೋಷದಿಂದ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೋ ಅಷ್ಟೇ ಒಂದು ಸುಖ ಸಂತೋಷ ಸಮೃದ್ಧಿ ಅನ್ನೋದು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಎಂಥ ಕಡು ಬಡವರು ಕೂಡ ಈ ಹಬ್ಬವನ್ನು ಆಚರಣೆಯನ್ನು ಮಾಡೇ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಕಡಲೆಕಾಯಿ, ಗೆಣಸು, ಕಬ್ಬು, ಎಳ್ಳು, ಬೆಲ್ಲ ಪ್ರತಿಯೊಂದನ್ನು ಕೂಡ ಈ ಹಬ್ಬದಲ್ಲಿ ಇಟ್ಟು ಪೂಜೆಯನ್ನು ಸಲ್ಲಿಸುವುದು ಬಹಳನೇ ಮುಖ್ಯ ಅಂತ ಹೇಳ್ತಾರೆ. ಯಾಕಂದರೆ ಮಹ ಮಕರ ಸಂಕ್ರಾಂತಿ ಅಂದ್ರೇ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತನಾಡು ಅಂತ ಹೇಳ್ತಾರೆ. ಈ ವರ್ಷದಲ್ಲಿ ಮೊದಲನೇ ವರ್ಷ ವರ್ಷದ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು ಈ ಮಕರ ಸಂಕ್ರಾಂತಿಯನ್ನ. ಈ ವರ್ಷದ ಮೊದಲ ಹಬ್ಬದಲ್ಲಿ ನಾವು ಯಾವ ರೀತಿ ನಾವು ಹಬ್ಬವನ್ನು ಆಚರಣೆಯನ್ನ ಮಾಡ್ತೀವಿ, ಅದು ವರ್ಷ ಪೂರ್ತಿಯಾಗಿ ಅದೇ ರೀತಿ ಅದು ಮುಂದುವರಿತಾ ಹೋಗುತ್ತೆ ಅಂತ ಹೇಳ್ತಾರೆ. ಈ ಒಂದು ದಿನ ನಾವು ದೇವರಿಗೆ ಏನನ್ನ ಅರ್ಪಿಸ್ತೀವೋ ಅಷ್ಟೇ ನಮಗೆ ವರ್ಷ ಪೂರ್ತಿ ಅನ್ನೋದು ನಮಗೆ ದೊರೀತಾ ಹೋಗುತ್ತದೆ ಅಂತಲೇ ಹೇಳ್ತಾರೆ. ಆದ್ರಿಂದ ರೈತರು ತಾವು ಬೆಳೆದಂಥ ಒಂದು ಕಡಲೆಕಾಯಿ ಆಗಿರ್ಬೋದು, ಗೆಣಸಾಗಿರ್ಬೋದು, ಕಬ್ಬು ಪ್ರತಿಯೊಂದನ್ನು ಕೂಡ ಈ ದಿನ ಇಟ್ಟು ದೇವರಿಗೆ ಪೂಜೆಯನ್ನು ಮಾಡುವಂಥ ಜೊತೆಗೆ ಎಳ್ಳು, ವಿಶೇಷವಾಗಿ ಮಕರ ಸಂಕ್ರಾಂತಿಯಲ್ಲಿ ಎಳ್ಳನ್ನು ನಾವು ಎಳ್ಳು, ಬೆಲ್ಲ, ಕೊಬ್ಬರಿಯನ್ನು ಇಟ್ಟು ದೇವರ ಮನೆಯಲ್ಲಿ ನಾವು ನೈವೇದ್ಯವನ್ನಾಗಿಟ್ಟು ಪೂಜೆಯನ್ನು ಸಲ್ಲಿಸಿರುವಂಥದ್ದು, ದೀಪ ಧೂಪವನ್ನು ಹಚ್ಚುವಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ಎಳ್ಳಿನ ದೀಪವನ್ನು, ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವುದು ಮನೆಗೆ ಸಮೃದ್ಧಿಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಲಕ್ಷ್ಮಿ ಅನುಗ್ರಹಕ್ಕಾಗಿ ಮಕರ ಸಂಕ್ರಾಂತಿಯ ದಿನ ವಿಶೇಷವಾಗಿ ತುಪ್ಪದ ದೀಪಾರಾಧನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಜೊತೆಗೆ ದೀಪ ಧೂಪವನ್ನು ತೋರಿಸಿ ಪ್ರಸಾದವನ್ನ ಇಡಬೇಕು. ಪ್ರಸಾದ ಅಂತ ಬಂದ್ರೆ ಮಕರ ಸಂಕ್ರಾಂತಿಯಲ್ಲಿ ಸಿಹಿ ಪೊಂಗಲು ಬಹಳನೇ ವಿಶೇಷವಾದದ್ದು. ಈ ರೀತಿಯಾಗಿ ನಾವು ಈ ರೀತಿಯಾಗಿ ಮಕರ ಸಂಕ್ರಾಂತಿಯಲ್ಲಿ ನಾವು ಬೆಳೆದಂತಹ ಬೆಳೆಗಳನ್ನ ಅಂದ್ರೆ ಒಂದು ಅವರೆಕಾಯಿ ಆಗಿರ್ಬೋದು, ಕಡಲೆಕಾಯಿ ಆಗಿರ್ಬೋದು, ಎಳ್ಳಾಗಿರ್ಬೋದು, ಗೆಣಸಾಗಿರ್ಬೋದು, ಕಬ್ಬು ಪ್ರತಿಯೊಂದನ್ನು ಕೂಡ ಆಗ ರೈತರೇ ಬೆಳೆದು ಅವು ಪ್ರತಿಯೊಂದು ದವಸ ಧಾನ್ಯಗಳು ನಮ್ಮ ಮನೆಯಲ್ಲಿ ವರ್ಷದಿಂದ ವರ್ಷಕ್ಕೆ ನಾವು ಬೆಳೆದಂಥ ದವಸ ಧಾನ್ಯಗಳು, ಬೆಳೆಗಳು, ಪ್ರತಿಯೊಂದು ಪ್ರತಿಫಲ ಫಲಗಳು ಏನಿದೆ ಅವೆಲ್ಲವೂ ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹೋಗಲಿ. ಮನೆಯಲ್ಲಿ ಆರೋಗ್ಯ ಆಯಸ್ಸು ಅನ್ನೋದು ಹೆಚ್ಚುತ್ತಾ ಹೋಗಲಿ, ಕುಟುಂಬದವ್ರಿಗೂ ಕೂಡ ಆರೋಗ್ಯ ಆಯಸ್ಸು ಅನ್ನೋದು ಸಿಗಲಿ, ಸುಖ ಸಂತೋಷ ಸಮೃದ್ಧಿ ಅನ್ನೋದು ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹೋಗಲಿ ಅಂತ ನಾವು ಈ ದಿನ ಮಕರ ಸಂಕ್ರಾಂತಿಯಲ್ಲಿ ತಾವು ಬೆಳೆದಂಥ ಪ್ರತಿಯೊಂದು ಬೆಳೆಗಳನ್ನ ಈ ದಿನ ಇಟ್ಟು ಪೂಜೆಯನ್ನು ಸಲ್ಲಿಸಿ ತದಾದ ನಂತರದಲ್ಲಿ ಬೇರೆಯವರಿಗೂ ಕೂಡ ದಾನವನ್ನು ಮಾಡುವಂಥದ್ದು. ರೈತರಿಗೆ ಅದೊಂದು ಉದಾರ ಮನಸ್ಸಿರು ಉದಾರವಾದ ಮನಸ್ಸಿತ್ತು ಆಗಿನ ಕಾಲದಲ್ಲಿ. ತಾವು ಬೆಳೆದಂಥ ವಸ್ತುಗಳನ್ನ ತಾವೇ ಇಟ್ಕೊಳ್ಳದೆ ತಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಬೇರೆಯವ್ರಿಗೂ ಕೂಡ ದಾನ ಮಾಡ್ತಿದ್ರು. ನಿಜವಾಗ್ಲೂ ಅದು ತುಂಬಾನೇ ಆಗಿನ ಕಾಲದಲ್ಲಿ ಅಷ್ಟು ಸತ್ಯ ಇರೋದಕ್ಕೆ ಅಷ್ಟು ಹಿರಿಕರು ತುಂಬ ಕಾಲಗಳ ತುಂಬ ದಿನಗಳ ಕಾಲ ಅವರು ಬದುಕಿ ಬಾಳಿದ್ರು. ಅವರ ನಿದರ್ಶನಗಳಂತೆ ನಾವು ಕೂಡ ಇವಾಗ ನೋಡ್ತಾ ಇದ್ದೀವಿ. ಬಟ್ ಅವರಷ್ಟು ನಮಗೆ ಅಷ್ಟು ಅನುಕರಣೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸಂಪ್ರದಾಯಗಳನ್ನ ನಾವು ಮೀರಿದ್ದೀವಿ, ಆದರೆ ಕೆಲವೊಂದು ನಾವು ನಾವು ಈಗಲೂ ಕೂಡ ಸ್ವಲ್ಪ ಮಟ್ಟಿಗೆ ಆಚರಣೆಯನ್ನು ಮಾಡ್ತಿದ್ದೀವಿ. ನೋಡಿ, ಈ ರೀತಿಯಾಗಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಎಳ್ಳು, ಬೆಲ್ಲ, ಕೊಬ್ಬರಿ ಪ್ರತಿಯೊಂದನ್ನು ಕೂಡ, ಕಬ್ಬು, ಹಣ್ಣುಗಳು, ತಾಂಬೂಲ ಇಷ್ಟೂ ಕೂಡ ಈ ದಿನ ದಾನ ಮಾಡಬೇಕು. ಯಾಕಂದರೆ ಯಾರು ಈ ರೀತಿಯಾಗಿ ದಾನಗಳನ್ನ ಮಾಡ್ತಾರೋ ಅವರಿಗೆ ಆರೋಗ್ಯದಲ್ಲಿ ಉತ್ತಮವಾದ ಸುಧಾರಣೆಗಳು ಕಂಡುಬರ್ತವೆ. ಜೊತೆಗೆ ದಾನ ಮಾಡಿದವರ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಲಕ್ಷ್ಮಿ ಅನುಗ್ರಹ ಅನ್ನೋದು ಹೆಚ್ಚಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಎಳ್ಳನ್ನು ದಾನ ಮಾಡೋದ್ರಿಂದ ಈ ದಿನ ಶನಿಯ ದೋಷ, ಸಾಡೆ ಸಾತ್ ಇವೆಲ್ಲದೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮಕರ ಸಂಕ್ರಾಂತಿಯಿಂದ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ನೆಲೆಸೋದಿಲ್ಲ, ಧನಾತ್ಮಕ ಚಿಂತನೆಗಳು, ಧನಾತ್ಮಕ ಅಂಶಗಳು, ಪಾಸಿಟಿವ್ ವೈಬ್ಸ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಮಕರ ಸಂಕ್ರಾಂತಿಯಲ್ಲಿ ದೀಪ ಧೂಪವನ್ನು ತೋರಿಸಿ ನೈವೇದ್ಯವನ್ನಾಗಿ ಇಟ್ಟು, ಅದರಲ್ಲೂ ವಿಶೇಷವಾಗಿ ಸಿಹಿ ಪೊಂಗಲ್ನ ಮಾಡುವುದು ಈ ದಿನ ತುಂಬಾನೇ ಬಹಳ ವಿಶೇಷವಾದದ್ದು. ಪ್ರತಿಯೊಬ್ಬರು ಕೂಡ ಒಂದು ಸಿಹಿ ಪೊಂಗಲ್ನ ಹಂಚಿ ಜೊತೆಗೆ ಹಸುಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ತದಾದ ನಂತರದಲ್ಲಿ ಹಸುಗಳಿಗೂ ಕೂಡ ಮನೆಯಲ್ಲಿ ಮಾಡಿರುವಂಥ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸುವಂಥದ್ದು ಈ ಮಕರ ಸಂಕ್ರಾಂತಿಯ ಬಹಳನೇ ವಿಶೇಷವಾದಂಥ ಒಂದು ಹಬ್ಬ. ಇವೆಲ್ಲ ಕಾರಣಗಳಿಂದ ಹೇಳುವುದು ಮಕರ ಸಂಕ್ರಾಂತಿಯ ವಿಶೇಷತೆ ಏನು ಅಂದರೆ ಮಕರ ಸಂಕ್ರಾಂತಿಯ ಸ್ನಾನ, ದಾನ, ಪೂಜೆ ಅಂತ ಹೇಳ್ತಾರೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನ ಮಾಡುವಂಥದ್ದು, ಜೊತೆಗೆ ಸೂರ್ಯ ದೇವನಿಗೆ ಅರ್ಘ್ಯವನ್ನ ಬಿಟ್ಟು ಪೂಜೆಯನ್ನ ಸಲ್ಲಿಸುವಂಥದ್ದು, ಮತ್ತೆ ತಾವು ಬೆಳೆದಂಥ ಬೆಳೆಗಳನ್ನ ಬೇರೆಯವ್ರಿಗೂ ಕೂಡ ದಾನವನ್ನ ಮಾಡುವಂಥದ್ದು ಸ್ನಾನ, ದಾನ, ಪೂಜೆ ಅಂತ ಹೇಳ್ತಾರೆ. ಇಷ್ಟೊಂದು ವಿಶೇಷತೆ ಮಹತ್ವವನ್ನ ಹೊಂದಿರುವಂಥದ್ದೇ ಈ ಮಕರ ಸಂಕ್ರಾಂತಿಯ ಹಬ್ಬ. ಮಕರ ಸಂಕ್ರಾಂತಿ ಹಬ್ಬ ಅಂದ್ರೆ ಕೇವಲ ಸೂರ್ಯನ ಒಂದು ದಿಕ್ಕನ್ನು ಬದಲಾಯಿಸುವಂಥದ್ದು ಒಂದು ಸಮಯ ಅಂತದೇ ಅಲ್ಲ, ಪ್ರತಿಯೊಂದು ಶುಭ ಕಾರ್ಯಗಳಿಗೂ ಇದು ಮುನ್ಸೂಚನೆಯನ್ನ ನೀಡುವಂಥ ಒಂದು ಸಾಂಕೇತಿಕ ಹಬ್ಬ ಅಂತಾನೆ ಹೇಳ್ಬೋದು. ಇಲ್ಲಿಂದ ಆರು ತಿಂಗಳು ಪ್ರತಿಯೊಂದು ದಿನವೂ ಕೂಡ ಹಬ್ಬ ಆಚರಣೆಗಳು ಜೊತೆಗೆ ಶುಭ ಕಾರ್ಯಗಳು ಜರುಗುತ್ತಾ ಹೋಗ್ತವೆ. ಪ್ರತಿಯೊಂದು ದಿನನೂ ಕೂಡ ತುಂಬಾನೇ ವಿಶೇಷತೆಯನ್ನ ಹೊಂದಿದೆ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿಯಲ್ಲಿ ನಮ್ಮ ಹಳ್ಳಿ ಕಡೆ ಯಾವ ರೀತಿ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ, ಅಂದ್ರೆ ಸುಗ್ಗಿಯ ದಿನ ಏನೆಲ್ಲ ವಸ್ತುಗಳನ್ನ ಇಟ್ಟು ಯಾವೆಲ್ಲ ಒಂದು ವ್ಯವಸಾಯದ ಉಪಕರಣಗಳನ್ನ ಇಟ್ಟು ಪೂಜೆಯನ್ನ ಸಲ್ಲಿಸ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಒಂದು ಸೂರ್ಯನಿಗೆ ಅರ್ಘ್ಯವನ್ನ ಯಾಕೆ ಬಿಡ್ತಾರೆ, ಯಾವ ರೀತಿ ಬಿಡ್ತಾರೆ, ಜೊತೆಯಲ್ಲಿ ಮನೆಯಲ್ಲೂ ಕೂಡ ಯಾವ ರೀತಿ ವಿಧಿವಿಧಾನಗಳಿಂದ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ, ಜೊತೆಗೆ ಮಕರ ಸಂಕ್ರಾಂತಿಯ ದಾನ ಮತ್ತು ಸ್ನಾನ ಪೂಜೆಗೆ ಯಾಕೆ ಇಷ್ಟೊಂದು ಮಹತ್ವವನ್ನ ಕೊಡ್ತಾರೆ ಅನ್ನೋ ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವುಗಳನ್ನೆಲ್ಲ ನೋಡೋದಕ್ಕೆ ಹಿಂದಿನ ಕಾಲದಲ್ಲಿ ತುಂಬಾ ಹೇರಳವಾಗಿ ಸಿಕ್ತಿತ್ತು. ಬಟ್ ಈಗಿನ ಕಾಲದಲ್ಲಿ ಇದು ಅಷ್ಟೊಂದು ಸಿಗೋದಿಲ್ಲ. ನಿಜವಾಗ್ಲೂ ಇದು ನೋಡೋದಕ್ಕೆ ಪುಣ್ಯ ಮಾಡಿರಬೇಕು ಅಂತಲೇ ಹೇಳ್ಬೋದು. ವರ್ಷದ ಮೊದಲೇ ಹಬ್ಬವನ್ನು ನಮ್ಮ ಮನೆಯಲ್ಲಿ ಯಾವ ರೀತಿ ಮಕರ ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡಿದ್ದೀವಿ ಅಂತ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.